ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಕಳೆದ ಭಾನುವಾರದ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಶುಕ್ರವಾರ ಸಾಯಂಕಾಲ ನಮ್ಮ ದೇಶದಿಂದ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗುತ್ತೆ, ಅದನ್ನ ಅಬ್ಸರ್ವ್ ಮಾಡಿ ಅಂತ. ಬಟ್ ರಿಯಾಕ್ಷನ್ ಅಂತೂ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ ಅಂತಾನು ಕೂಡ ಮೆನ್ಷನ್ ಮಾಡಿದ್ದೆ. ಸೊ ಫೈನಲಿ ನಿನ್ನೆ ಈ ಡೇಟಾ ರಿಲೀಸ್ ಆಗಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಡೇಟಾ ಯಾವುದು ಅಂತಂದ್ರೆ ಜಿ ಡಿ ಪಿ ಡೇಟಾ. ಈ ವಾರ ಎರಡು ಇಂಪಾರ್ಟೆಂಟ್ ಜಿ ಡಿ ಪಿ ಡೇಟಾಗಳು ಬಂದಿದೆ. ಒಂದು ಯು ಎಸ್ ನ ಡೇಟಾ ಬಂತು, ಅದನ್ನ ನಾವು ಈಗಾಗಲೇ ನೋಡಿದ್ವಿ. ಇನ್ನೊಂದು ನಮ್ಮ ದೇಶದ ಜಿ ಡಿ ಪಿ ಡೇಟಾ ಕೂಡ ನಿನ್ನೆ ಸಾಯಂಕಾಲ ರಿಲೀಸ್ ಆಗಿದೆ. ಯಾವ ರೀತಿ ಬಂದಿದೆ ಅದನ್ನ ನಾವು ನೋಡೋಣ. ನಂತರ ಬೇರೆ ವಿಚಾರಗಳ ಬಗ್ಗೆ ತಿಳ್ಕೊಳ್ಬಹುದು. ಗೆಳೆಯರು ನೋಡಬಹುದು, India's G D P growth slows to fifteen month low of six point seven percent in June quarter. ಇಲ್ಲೂ ಕೂಡ ನೋಡಬಹುದು, India's Q one F Y twenty five G D P grows at six point seven percent, slowest in the five quarters, official data. ಅಂದ್ರೆ ಸ್ಲೋ ಆಗಿದೆ. ಯಾಕೆ ಸ್ಲೋ ಆಗಿದೆ, ಹೇಗೆ ಸ್ಲೋ ಆಗಿದೆ ಅನ್ನೋದನ್ನ ನಾವು ನೋಡೋದಕ್ಕೆ ಮುಂಚೆ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಬಂದಿದ್ಯಾ ಅಥವಾ ಕಡಿಮೆ ಬಂದಿದ್ಯಾ, ಸೊ ಅದನ್ನ ತಿಳ್ಕೊಂಡು ಮುಂದುವರಿಯೋಣ. ಹಾಗೆ ಇಲ್ಲಿರುವಂತಹ ಇಂಪಾರ್ಟೆಂಟ್ ಅದರ್ ಪಾಯಿಂಟ್ಸ್ ಅನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ನೀವು ಇಲ್ಲಿ ನೋಡಬಹುದು ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಈಗ ಬಂದಿದೆ. ಎಸ್ಟಿಮೇಷನ್ಸ್ ಇದ್ದದ್ದು ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್, ಅಂದ್ರೆ ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ ಕಡಿಮೆ ಬಂದಿದೆ ಎಕ್ಸ್ಪೆಕ್ಟೇಷನ್ ಗಿಂತ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಡೇಟ್ ಆಫ್ ರಿಲೀಸ್ ಕೂಡ ನೀವು ಇಲ್ಲಿ ನೋಡಬಹುದು, August thirty twenty twenty four. ಅಲ್ಲೇ ಕೆಳಗಡೆ ಬಂದು ನೀವು ಇಲ್ಲಿ ನೋಡಬಹುದು ಸಿಕ್ಸ್ ಪಾಯಿಂಟ್ ನೈನ್ ಫೋರ್ಕಾಸ್ಟ್ ಇತ್ತು, ಸಿಕ್ಸ್ ಪಾಯಿಂಟ್ ಸೆವೆನ್ ಬಂದಿದೆ. ಹಾಗೆ ಸ್ಲೋ ಆಗಿದೆ ಅಂತ ನಾವು ನೋಡಿದ್ವಿ ಹೆಡ್ಲೈನ್ ಗಳನ್ನ. ಯಾಕೆಂತಂದ್ರೆ ನೀವು ಇಲ್ಲಿ ನೋಡಬಹುದು ಲಾಸ್ಟ್ ಕ್ವಾರ್ಟರ್ ಬಂದಿತ್ತು ಸೆವೆನ್ ಪಾಯಿಂಟ್ ಏಟ್, ಅದಕ್ಕೆ ಮುಂಚೆ eight point four, seven point six, seven point eight. ಈ ರೀತಿ ಕಂಟಿನ್ಯೂಸ್ ಹೈ ಬಂದು ಈಗ ಸಿಕ್ಸ್ ಪಾಯಿಂಟ್ ಸೆವೆನ್ ಬಂದಾಗ ಆಬ್ವಿಯಸ್ಲಿ ಗ್ರೋತ್ ಸ್ಲೋ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಎಸ್ಟಿಮೇಷನ್ಸ್ ನೋಡಿದ್ರೆ ಅಂತ ಬಿಗ್ ಬದಲಾವಣೆಗಳು ಖಂಡಿತ ಕಾಣೋದಿಲ್ಲ. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಇತ್ತು ಕಡಿಮೆ ಬರ್ಬೋದು ಅನ್ನೋದು. ಸಿಕ್ಸ್ ಪಾಯಿಂಟ್ ನೈನ್ ಅನ್ನ ಫೋರ್ಕಾಸ್ಟ್ ಮಾಡಿದ್ರು ಹಲವು ಎಕನಾಮಿಸ್ಟ್ಸ್, ಸಿಕ್ಸ್ ಪಾಯಿಂಟ್ ಸೆವೆನ್ ಬಂದಿದೆ. ಖಂಡಿತ ನೆಗೆಟಿವ್ ಇದೆ, ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಇದೆ. ಸ್ಟಿಲ್ ಒಳ್ಳೆ ಡೇಟಾನೆ, ಇಲ್ಲೇನು ಬಿಗ್ ಚೇಂಜಸ್ ಆಗಿಲ್ಲ. ಯಾಕಂದ್ರೆ ಸಿಕ್ಸ್ ಪಾಯಿಂಟ್ ನೈನ್ ಎಸ್ಟಿಮೇಷನ್ಸ್ ಇದ್ರೆ ಏನಾದ್ರೂ ಫೈವ್ ಪಾಯಿಂಟ್ ನೈನ್ ಬಂದಿದ್ರೆ, ಅಂದ್ರೆ ಒನ್ ಪರ್ಸೆಂಟ್ ಕಡಿಮೆ ಆಗಿದ್ದಿದ್ರೆ, ಅಥವಾ ಫೈವ್ ಪಾಯಿಂಟ್ ನೈನ್ ಗಿಂತ ಇನ್ನೂ ಕೆಳಗಡೆ ಹೋಗಿದ್ರೆ, more than one percent down ಆಗಿದ್ದಿದ್ರೆ ಖಂಡಿತ ಇದು ಬಿಗ್ BAD NEWS ಆಗ್ತಾ ಇತ್ತು ನಮ್ಮ ಎಕಾನಮಿಗೂ ಹಾಗೂ ನಮ್ಮ ಮಾರ್ಕೆಟ್ಗೂ ಕೂಡ. ಬಟ್ ಅಂತ ದೊಡ್ಡ ಚೇಂಜಸ್ ಆಗಿಲ್ಲ. ಹಾಗಾಗಿ ಓಕೆ, ಡೀಸೆಂಟ್ ನಂಬರ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬೇರೆ ಏನಾದ್ರೂ ಪಾಸಿಟಿವ್ ಪಾಯಿಂಟ್ಸ್ ಇದೆಯಾ ಇದರಲ್ಲಿ ಅಂತ ನೋಡಿದ್ರೆ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದರೆ, India's real G D P growth slows to six point seven percent in April June quarter, ಅದನ್ನ ನಾವೀಗಾಗಲೇ ನೋಡಿದ್ವಿ. ಹಾಗೆ real G V A growth six point eight percent in April June quarter. India remains fastest growing major economy. ಇದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. Six point seven percent data ಬಂದರೂ ಕೂಡ ಈಗಲೂ ಕೂಡ ನಾವೇ ಫಾಸ್ಟೆಸ್ಟ್ ಗ್ರೋಯಿಂಗ್ ಇದೀವಿ, ಅಲ್ಲೇನು ಚೇಂಜಸ್ ಆಗಿಲ್ಲ. ನಂತರ P F C and G F C F growth rate of seven point four percent and seven point five percent respectively. ಹಾಗೆ nominal G D P growth ನೋಡ್ಬೋದು ನೈನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇದೆ. ಹಾಗೆ India poised to be third largest economy says I M F.
I M F ಕೂಡ ಇಂಡಿಯಾದ ಗ್ರೋತ್ ಬಗ್ಗೆ ಪಾಸಿಟಿವ್ ಮಾತುಗಳನ್ನು ಹೇಳ್ತಾ ಇದೆ. ಈಗ ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿ ಆಗಿದೀವಿ, ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅದೇ ಮಾತುಗಳನ್ನ I M F ಕೂಡ ರಿಪೀಟ್ ಮಾಡ್ತಾ ಇದೆ. ಹಾಗೆ "Inflation under control, says C E A", ಅಂದ್ರೆ ಚೀಫ್ ಎಕನಾಮಿಕ್ ಅಡ್ವೈಸರ್, ಇಲ್ಲೂ ಕೂಡ ಪಾಸಿಟಿವ್ ಇದೆ. ಹಾಗೆ combined index of eight core industries increases by six point one percent, ಇದು ಕೂಡ ಪಾಸಿಟಿವ್ ನ್ಯೂಸ್. ಹಾಗೆ India's fiscal deficit seventeen point two percent of F Y twenty five target as of July. Target same maintain ಮಾಡಿದ್ದಾರೆ, ಅಲ್ಲೇನು ಚೇಂಜಸ್ ಮಾಡಿಲ್ಲ. Industrial growth remains resilient amid supply chain challenges, says C E A. ನಿಮಗೆ ಗೊತ್ತಿದೆ, ಸಪ್ಲೈ ಚೈನ್ ಚಾಲೆಂಜಸ್ ಇರೋದ್ರಿಂದ ಗ್ರೋತ್ ಹಲವು ದೇಶಗಳಲ್ಲಿ ಕಡಿಮೆ ಆಗಿದೆ. ಎಸ್ಪೆಷಲಿ ಕೋವಿಡ್ ಟೈಮ್ ಇಂದ ಕೂಡ ಇದೇ ಸಮಸ್ಯೆ ಇದೆ, ಸಪ್ಲೈ ಚೈನ್ ಇಶ್ಯೂಸ್. ಬಟ್ ಇಂಡಿಯಾದ ಗ್ರೋತ್ ಕಂಟಿನ್ಯೂಸ್ಲಿ ಇದ್ದೇ ಇದೆ, ಅಲ್ಲೇನು ಬದಲಾವಣೆಗಳಾಗಿಲ್ಲ. ಎಷ್ಟೇ ಚಾಲೆಂಜಸ್ ಇದ್ರೂ ಕೂಡ ಅದನ್ನ ಸಕ್ಸಸ್ಫುಲ್ ಆಗಿ ಇಂಡಿಯಾ ಫೇಸ್ ಮಾಡ್ತಿದೆ, ಸಕ್ಸಸ್ ಕೂಡ ಆಗ್ತಿದೆ ಅಂತಾನೆ ಹೇಳ್ಬೋದು. ಅದನ್ನ ಚೀಫ್ ಎಕನಾಮಿಕ್ ಅಡ್ವೈಸರ್ ಕೂಡ ರಿಪೀಟ್ ಮಾಡಿದ್ದಾರೆ, ನೋಡಬಹುದು. ಇದಿಷ್ಟು ಮೇಜರ್ ಹೈಲೈಟ್ಸ್ ಆಗಿತ್ತು. ಹಾಗಾದ್ರೆ ನಮ್ಮ ಮಾರ್ಕೆಟ್ ಸೋಮವಾರ ಯಾವ ರೀತಿ ರೆಸ್ಪಾಂಡ್ ಮಾಡಬಹುದು? ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಬಂದಿರೋದ್ರಿಂದ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದಾ ಅಂತ ನಾವು ನೋಡೋದಾದ್ರೆ, ಖಂಡಿತ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆಗಳಿರುತ್ತೆ. ಯಾಕೆ ಆ ಸಾಧ್ಯತೆಗಳಿರುತ್ತೆ ಅಂತಂದ್ರೆ, ನಿಮಗೆ ಗೊತ್ತಿದೆ, ಮಾರ್ಕೆಟ್ ಈಗ ಆಲ್ ಟೈಮ್ ಹೈಯಲ್ಲಿದೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡೋದು ಟಾಪ್ ಅಲ್ಲಿದೆ. ಈವನ್ ನಿನ್ನೆ ಕೂಡ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದೆ, ಇಪ್ಪತ್ತೈದು ಸಾವಿರದ ಇನ್ನೂರ ಅರವತ್ತೆಂಟು ಫಿಫ್ಟಿ ಟು ವೀಕ್ ಹೈ. ಹಾಗೆ ನಿನ್ನೆ ಹೈ ನೋಡ್ಬೋದು, ಇಪ್ಪತ್ತೈದು ಸಾವಿರದ ಇನ್ನೂರ ಅರವತ್ತೆಂಟು. ಸೊ ಟಾಪ್ ಅಲ್ಲಿ ಇದ್ದಾಗ ಮಾರ್ಕೆಟ್ ಯಾವಾಗ್ಲೂ ಒಂದು BAD NEWS ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ. ಸಣ್ಣ BAD NEWS ಬಂದರೂ ಕೂಡ ಬಿಗ್ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇವತ್ತು ನಾಳೆ ಮಾರ್ಕೆಟ್ ಕ್ಲೋಸ್ ಇರೋದ್ರಿಂದ ಇದನ್ನ ಡೀಪ್ ಆಗಿ ಸ್ಟಡಿ ಕೂಡ ಮಾಡ್ತಾರೆ ಬಿಗ್ ಪ್ಲೇಯರ್ಸ್. ಎಲ್ಲಿ ಬಿಗ್ ಚೇಂಜಸ್ ಆಗಿದೆ, ಎಸ್ಪೆಷಲಿ ಜಿ ಡಿ ಪಿ ಡೇಟಾದಲ್ಲಿ ಎಲ್ಲಿ ಗ್ರೋತ್ ಇದೆ, ಎಲ್ಲಿ ಗ್ರೋತ್ ಸ್ಲೋ ಆಗಿದೆ, ಇದೆಲ್ಲನೂ ಕೂಡ ಡೀಪ್ ಸ್ಟಡಿ ಮಾಡೋಕೆ ಸಮಯ ಸಿಗೋದ್ರಿಂದ ಅಂತ ಸಿವಿಯರ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗದೆ ಇರಬಹುದು. ಆ ಒಂದು ಪಾಯಿಂಟ್ ಕೂಡ ಇಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಇವತ್ತು ಮಾರ್ಕೆಟ್ ರಜೆ ಇಲ್ಲ ಅಂತಂದಿದ್ರೆ ಬಹುಶಃ ಇಮಿಡಿಯೇಟ್ಲಿ ರಿಯಾಕ್ಷನ್ ಬಂದಿರೋದು. ಸೊ ರಜೆ ಇರೋದು ಬಹುಶಃ ಪಾಸಿಟಿವ್ ಪಾಯಿಂಟ್ ಆದ್ರೂ ಆಗ್ಬೋದು. ಯಾಕಂದ್ರೆ ಸಮಯ ಸಿಗುತ್ತೆ ಸ್ಟಡಿ ಮಾಡ್ಲಿಕ್ಕೆ. ಸ್ಟಡಿ ಮಾಡಿ ಆ ನಂತರ ರೆಸ್ಪಾಂಡ್ ಕೂಡ ಮಾಡ್ಬೋದು ಬಿಗ್ ಪ್ಲೇಯರ್ಸ್. ಹಾಗೆ ಮಾರ್ಕೆಟ್ ಕೂಡ ಅದೇ ರೀತಿ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದಿದೆ, ಬಟ್ ತುಂಬಾ ಮೇಜರ್ ಚೇಂಜಸ್ ಆಗಿಲ್ಲ. ಸಿಹಿ ಕಹಿ ಎರಡು ಅಂತಾನೆ ಹೇಳ್ಬೋದು. ಜೊತೆಗೆ I M F forecast ಕೂಡ ಚೇಂಜ್ ಆಗಿಲ್ಲ. ಹಾಗೆ ಇನ್ನೂ ಒಂದು ಪಾಸಿಟಿವ್ ಪಾಯಿಂಟ್ ಏನಂತಂದ್ರೆ, ನಮ್ಮ ಮಾರ್ಕೆಟ್ಗೆ ಮೂಡೀಸ್ ರೇಟಿಂಗ್ ಅಲ್ಲೂ ಕೂಡ ಪಾಸಿಟಿವ್ ಇದೆ. ನೋಡೋದು, "Moody's raises India's growth forecast, Fitch affirms B B B rating." Moody's has raised India's growth projections for twenty four and twenty five, citing improving rural demand, while Fitch affirmed the country's sovereign credit rating twenty hours ago. ನಿನ್ನೆನೆ ಬಂದಿರುವಂತಹ ನ್ಯೂಸ್ ಇದು ಕೂಡ. ಸೊ ಇವೆಲ್ಲವೂ ಕೂಡ ಖಂಡಿತ ಪಾಸಿಟಿವ್ ಇದೆ. ಸೊ ಹಾಗಾಗಿ ಅಂತಹ ಬಿಗ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗದೇ ಇರ್ಬೋದು. ಬಹುಶಃ ನಾರ್ಮಲ್ ಪರ್ಫಾರ್ಮೆನ್ಸ್, ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಬಿಲೋ ಒನ್ ಪರ್ಸೆಂಟ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಬರ್ಬೋದು. ಅಥವಾ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದರೂ ಕೂಡ ಅದರಲ್ಲಿ ಆಶ್ಚರ್ಯ ಪಡುವಂತದ್ದೇನಿಲ್ಲ. ಯಾಕೆಂದ್ರೆ ನಾವು ಮೊನ್ನೆ ತಾನೇ ಅಮೆರಿಕದ ಜಿ ಡಿ ಪಿ ಡೇಟಾನ ನೋಡಿದ್ವಿ. ನೀವು ಇಲ್ಲಿ ನೋಡ್ಬೋದು, three percent G D P growth ಕಂಡು ಬಂದಿದೆ. Two point eight percent estimations ಇತ್ತು. ಸೊ ಇವರು ತ್ರೀ ಪರ್ಸೆಂಟ್ ಬೆಳೀತಾ ಇರುವಾಗ ನಾವು six point seven percent, more than double. But ಖಂಡಿತ ಡೈರೆಕ್ಟ್ ಕಂಪ್ಯಾರಿಸನ್ ಅಷ್ಟು ಕರೆಕ್ಟ್ ಅಲ್ಲದೆ ಇರ್ಬೋದು, ಯಾಕಂದ್ರೆ one of the biggest economy U S. So ನಮ್ದು ಇನ್ನು growing economy, fifth largest economy. ಹಾಗಾಗಿ ಡೈರೆಕ್ಟ್ ಕಂಪ್ಯಾರಿಸನ್ ಅಷ್ಟು ಪ್ರಾಕ್ಟಿಕಲ್ ಅಲ್ಲದೆ ಇರ್ಬೋದು. ಸ್ಟಿಲ್ ಅವ್ರಿಗೆ ಹೋಲ್ಸಿದ್ರೆ ನಾವು ಅವ್ರಿಗಿಂತ ಫಾಸ್ಟ್ ಆಗಿ ಬೆಳೀತಾ ಇದೀವಿ. ಹಾಗೆ ಬೇರೆ ಯಾವುದೇ ಎಮರ್ಜಿಂಗ್ ಎಕಾನಮೀಸ್ ಹೋಲ್ಸಿದ್ರು ಕೂಡ ನಾವು ಫ್ರಂಟ್ ರನ್ನರ್ ಆಗಿದ್ದೀವಿ, ಮುಂದೆ ಓಡ್ತಾ ಇದ್ದೀವಿ. ಸೊ ಸಾಕಷ್ಟು ಪಾಸಿಟಿವ್ಸ್ ಅಂತೂ ಇದ್ದೇ ಇದೆ. ಬಟ್ ಏನಾಗುತ್ತೆ, ನಾನು ಅವಾಗಲೇ ಹೇಳ್ದಾಗೆ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿರುವಾಗ ಒಂದು ಸಣ್ಣ ಕಾರಣ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ಗೆ ಕಾರಣ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಆ ಒಂದು ಪಾಯಿಂಟ್ ಅನ್ನ ನಾವು ಅಬ್ಸರ್ವ್ ಮಾಡಬೇಕಾಗಿದೆ, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಸೊ ನನಗೇನು ಅಂತ ಬಿಗ್ ರಿಯಾಕ್ಷನ್ ಖಂಡಿತ ನೋಡ್ಲಿಕ್ಕೆ ಸಿಗೋದು ಡೌಟ್ ಅನ್ಸುತ್ತೆ. ಸೊ ನಾನು ಅವಾಗಲೇ ಹೇಳಿದಾಗೆ ಇನ್ ಕೇಸ್ ಏನಾದ್ರೂ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೆ ಬಿಲೋ ಒನ್ ಪರ್ಸೆಂಟ್ ಆದ್ರೂ ಆಗ್ಬೋದೇನೋ ಅಷ್ಟೇ, ಅಥವಾ ಬಿಲೋ ಹಾಫ್ ಪರ್ಸೆಂಟ್ ಇದ್ರೂ ಇರ್ಬೋದು, ಅಥವಾ ಆಸ್ ಯೂಶುವಲ್ ನಾರ್ಮಲ್ ಆಗಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಆಶ್ಚರ್ಯ ಪಡುವಂತದ್ದೇನಿಲ್ಲ. ಯಾಕಂದ್ರೆ ಇಲ್ಲಿ ನೆಗೆಟಿವ್ಸ್ ಕೂಡ ಇದೆ, ಅದಕ್ಕಿಂತ ಜಾಸ್ತಿ ಪಾಸಿಟಿವ್ಸ್ ಇದೆ. ಹಾಗಾಗಿ ಕುತೂಹಲ ಅಂತೂ ಇದೆ, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಸೋಮವಾರ ಅಂತ. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಹಾಗೆ ಇನ್ಯಾವ್ದಾದ್ರು ನೆಗೆಟಿವ್ ನ್ಯೂಸ್ ಏನಾದ್ರೂ ಇದೆಯಾ? ಒಂದ್ಸಲ ಆಯಿಲ್ ಕಡೆ ಕಣ್ಣಾಡ್ಸಿದ್ರೆ ಅಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಇಲ್ಲೂ ಕೂಡ ನೋಡ್ಬೋದು, ಯಾವುದೇ ರೀತಿಯ ನೆಗೆಟಿವ್ ಡೆವಲಪ್ಮೆಂಟ್ಸ್ ಇಲ್ಲೂ ಇಲ್ಲ. ಸೊ ನಾರ್ಮಲ್ ಆಗಿ ಟ್ರೇಡ್ ಆಗ್ತಿದೆ seventy eight seventy nine range ಅಲ್ಲಿ. ಸೊ ಇದು ಕೂಡ ಪಾಸಿಟಿವ್ ಇದೆ ಅಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಇಲ್ಲ. ಸೊ ಜಿ ಡಿ ಪಿ ನಲ್ಲಿ ಸ್ವಲ್ಪ ಸ್ಲೋ ಆಗಿದೆ ಗ್ರೋತ್, ಬಟ್ ಫೋರ್ಕಾಸ್ಟ್ ಗಿಂತ just zero point two percent down ಆಗಿದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ ಮಾರ್ಕೆಟ್ ಅಲ್ಲಿ. ಸೊ ಒಂದೇ ಒಂದು ಡೌಟ್ ಅಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿರೋದ್ರಿಂದ ಏನಾದ್ರೂ ಸ್ವಲ್ಪ ಜಾಸ್ತಿ ರಿಯಾಕ್ಷನ್ ಬರ್ಬೋದಾ ಅನ್ನೋದು. ಸೊ ನೋಡೋಣ, ಅದಕ್ಕೆಲ್ಲಾನು ಕೂಡ ಸೋಮವಾರ ಒಂಬತ್ತು ಕಾಲ್ಗೆ ಆನ್ಸರ್ ಸಿಗುತ್ತೆ. ಆಲ್ಮೋಸ್ಟ್ ಸೋಮವಾರ ಮಾರ್ನಿಂಗ್ ನಮಗೆ ಒಂದು ಕ್ಲೂ ಸಿಕ್ಬಿಡುತ್ತೆ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ, ಆಗ ಎಕ್ಸ್ಪೆಕ್ಟೇಷನ್ ಕೂಡ ಗೊತ್ತಾಗುತ್ತೆ. ಸೊ ನೋಡೋಣ, ಆಗ ಅಲ್ಲಿವರೆಗೂ ಕುತೂಹಲ ಇದ್ದೇ ಇರುತ್ತೆ, ಹಾಗೆ ಇರ್ಲಿ ಕೂಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.